ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕಾರ್ಮಿಕರ ದಿನಾಚರಣೆ ಯಾವಾಗ ಆಚರಿಸುತ್ತಾರೆ? ಆಪ್ಷನ್ಸ್: ಆಗಸ್ಟ್ 1, ಜನವರಿ 6, ಮೇ 1, ಫೆಬ್ರವರಿ 7. ಸರಿಯಾದ ಉತ್ತರ ಮೇ 1. ಯಾವ ಸೊಪ್ಪನ್ನು ತಿನ್ನುವುದರಿಂದ ಮನುಷ್ಯನ ಬುದ್ಧಿಶಕ್ತಿ ಚುರುಕಾಗುತ್ತದೆ? ಆಪ್ಷನ್ಸ್: ಪಾಲಕ್, ಹಾತರಕಿ, ಮೆಂತೆ ಪಲ್ಲೆ, ರಾಜಗಿರಿ. ಸರಿಯಾದ ಉತ್ತರ ಪಾಲಕ್. ಉತ್ತರ ಪ್ರದೇಶ ರಾಜ್ಯದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಆಪ್ಷನ್ಸ್: 60, 75, 54, 67. ಸರಿಯಾದ ಉತ್ತರ 75. ಮಹಾಭಾರತದಲ್ಲಿ ಬಭ್ರುವಾಹನನ ತಂದೆ ಯಾರು? ಆಪ್ಷನ್ಸ್: ಭೀಷ್ಮ, ಕರ್ಣ, ದುರ್ಯೋಧನ, ಅರ್ಜುನ. ಸರಿಯಾದ ಉತ್ತರ ಅರ್ಜುನ. ಚಹಾದ ಜೊತೆ ಏನನ್ನು ತಿನ್ನುವುದರಿಂದ ಮನುಷ್ಯ ಸಾಯಬಹುದು? ಆಪ್ಷನ್ಸ್: ಖಾರಿ, ದಿಲ್ ಪಸಂದ್, ಅರಿಶಿನ, ಹಿಂಗ್. ಸರಿಯಾದ ಉತ್ತರ ಅರಿಶಿನ. ಚಹಾದ ಜೊತೆ ಹೆಚ್ಚಿನ ಪ್ರಮಾಣದಲ್ಲಿ ಅರಿಶಿನ ಹಾಕಿರುವ ತಿಂಡಿಗಳನ್ನು ತಿನ್ನುವುದರಿಂದ ಆರೋಗ್ಯಕ್ಕೆ ಹಾನಿಕರ.